Audio Jungle.
ಗುರ್ತಾತ್ಲಿ ನಂಗೆ ಆ್ಯಕ್ಚುಲಿ ಅವರು ಎಲ್ಲಾರು ಅವ್ರ ಕೈ ಅವ್ರ ಗುರ್ತ ಅವ್ರ ಗುರ್ತ ಹಿಡಿದು ಕೈ ಮಾಡಿದ್ರು, ಇದಾಯ್ತು. ಇಲ್ಲಾಂದ್ರೆ ನಾ ಫೋನ್ ಹಚ್ಚ ನನಗೆ ಡೌಟು, ಅವ್ರು ನನಗೆ ಗುರ್ತ ಹಿಡ್ತಾರೆ, ನಾ ಅವ್ರಿಗೆ ಗುರ್ತ ಹಿಡ್ತೀನಿ ಅಂತೇಳಿ. ಹೀಗಾಗಿ ನಾ ಆ್ಯಕ್ಚುಲಿ ಇವತ್ತು ಬೇರೆ ಕಡೆ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಬ ನಾವು ಗಿಡ್ನವ್ರು ಫೋನ್ ಮಾಡಿದ್ದು ನನಗೆ ಬಳಸಿ. ನಾ ಆ್ಯಕ್ಚುಲಿ ಅವ್ರಿಗೆ ಬರೋದಿಲ್ಲ ಅಂತ ನಾ ಹೇಳಿದ್ದೆ. ಪುನಃ ಕುಳ್ಳೂರು ಬೆಳಿಗ್ಗೆ ಮಾಡಿದ, ನೀನೊಂದು ಸ್ವಲ್ಪ ಲೇಟ್ ಆಗಿತ್ತು, ಲೇಟಾಗಿ ಎದ್ದಿದ್ದೆ ನಾನು ಅವಾಗ ಜಸ್ಟ್ ಎದ್ದಿದ್ದೆ ಮಾಡಿದವನು, ಏ ಬರಲೇಬೇಕು ಅಂದ. ಮ ಹಂಗಾಗಿ ಎಲ್ಲ ಕ್ಯಾನ್ಸಲ್, ಉಳ್ಕಿದ್ದೆಲ್ಲ ಕ್ಯಾನ್ಸಲ್ ಮಾಡಿ ಮೊದಲು, ಯಾಕಂದ್ರೆ ಒಂದು ಸ್ನೇಹಿತರು ಆ ನಂತರ ಸ್ನೇಹ ಕೂಟ ಏನಿರ್ತದೆ ಭಾಳ ಇಂಪಾರ್ಟೆಂಟ್ ಅನ್ನೋ ಉದ್ದೇಶದಿಂದ ಬೇರೆ ಕಡೆ ಫಂಕ್ಷನ್ ಇತ್ತು, ಆ ಫಂಕ್ಷನ್ ಆ ಕಡೆ ಎಲ್ಲ ಮನೆಯವ್ರ ಕಳಿಸಿ ನಾ ಈ ಕಡೆ ಬಂದೆ ಆ್ಯಕ್ಚುಲಿ. ಹಂಗಾಗಿ ಆ, ಆ, ಎಲ್ಲ ಬಹಳ ಸಂತೋಷ ಅನಿಸ್ತದ. ಆ, ಬೇರೆ ಬೇರೆ ಹುದ್ದೆಯಲ್ಲಿದ್ದೀರಿ, ಬೇರೆ ಬೇರೆ ರಾಜ್ಯ ಸರ್ಕಾರ ಹುದ್ದೆ ಇರ್ಬೋದು, ಕೇಂದ್ರ ಸರ್ಕಾರ, ಬಹಳಷ್ಟು ಬಹಳ ಜನ ಏನೇನ್ ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ.
ನನ್ನ ಒಂದೆರಡು ಮಾತುಗಳು. ಎಲ್ಲರೂ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿದ್ದೀರಿ, ಎಲ್ಲರೂ ಇಲ್ಲಿವರೆಗೆ ಎಲ್ಲಾ ದಿಕ್ಕಿನಲ್ಲಿ ಇದ್ದರೂ ಒಂದು ಒಗ್ಗಟ್ಟಾಗಿ ಒಂದು ಈ ಸ್ಥಳಕ್ಕೆ ಕೂಡಿದ್ದೀರಿ, ಅದೊಂದು ದೊಡ್ಡ ಹೆಮ್ಮೆ ವಿಷಯ. ಇನ್ನು ಮುಂದೆ ಯಾವಾಗಾದ್ರೂ ಭೇಟಿಯಾದರೂ ಒಮ್ಮೆ ಕೂಡುವಂತ ಇನ್ನೊಂದು ಕಾಲಾವಕಾಶ ಒದಗಲಿ ಅಂತೇಳಿ ನಾನು ಬಯಸ್ತೇನೆ. ಮತ್ತೆ ಯಾವುದೇ ಯಾವ ಹುದ್ದೆ ಇದ್ರೂ ಕೂಡ ಎಲ್ಲರೂ ನಮ್ಮ ಗೆಳೆಯ ಬಳಗವು ಅಂತೇಳಿ ತಿಳ್ಕೊಂಡು ನಾವೆಲ್ಲರೂ ಒಂದಾಗಿರೋಣ ಅಂತ ಹೇಳಿ ಹೇಳ್ಕೊತ ಒಂದೆರಡು ಮಾತ ನಮ್ಮ.
ಧನ್ಯವಾದಗಳು ಕುಳೂರ್.
ಆ, ಕುಳೂರ್ ಎಷ್ಟು ಇದನ್ನ ವಿಜೃಂಭಣೆಯಿಂದ ನಾನು ಕರಿತಾನೆ ನಂಗೆ ಗೊತ್ತಿರಲಿಲ್ಲ. ಫಸ್ಟ್ ನಾ thanks ಹೇಳೋದು ಆ, ಮಂಗೋಜಿಗೆ ಹೇಳ್ತೀನಿ. ಯಾಕಂದ್ರೆ ನನಗೆ ಫೇಸ್ಬುಕ್ದಾಗ ಒಂದು ಎರಡು ವಾರ ಅಥವಾ ಒಂದ್ ತಿಂಗಳಿಂದ ಲಿಂಕ್ ಕಳಿಸಿದ. ನಾ ಯಾರಂತ ಗೊತ್ತಾಗ್ಲಿಲ್ಲ ನಂಗೆ ಮಂಗೋಜಿ ಅಂತೇಳಿ. ಸೊ ಇಲ್ಲ, ನಾ ಮತ್ತೆ ಆ, ಒಂದು ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದೆ. ಮಾಡಂತ ಏನಾಯ್ತು, ಆಮೇಲೆ ಅವ್ನು ಕಾಲ್ ಮಾಡಿದ ಒಂದ್ಸಲ. ಕಾಲ್ ಮಾಡಂಗೆ ಅಂತ ನಾ ಹಿಂಗ್ ಮಂಗೋಜಿ ಅಂತ ನಿನ್ ಕ್ಲಾಸ್ಮೇಟ್ ಅಂತಂದ. ಅವ್ನ ಮುಖಾನು ಪರಿಚಯ ನಂಗಿಲ್ಲ, ನನ್ನ ಮುಖಾನು ಪರಿಚಯ ಇಲ್ಲ, ಮುಖ ಗೊತ್ತಾದ ಇಬ್ಬರಿಗೂ. ಆಮೇಲೆ ಇಲ್ಲ, ನಾನು ಪರಿಚಯ ನಿನ್ ಗ್ರೂಪ್ದಾಗ ಆಡ್ ಮಾಡ್ತೀನಿ ಅಂತಂದ. ಆಡ್ ಮಾಡಿದ. ಆಡ್ ಮಾಡ್ಬಿಡ್ದು ಏನಾಯ್ತು, ಒಂದ್ ವಿನೋದ್ ಕಾಲ್ ಮಾಡಿದ ಒಂದಿನ. ನಾವಾಗ ಎಲ್ಲೋ ಧಾರವಾಡದಿಂದ ಏನೋ ಬರ್ತಾ ಇದ್ದೆ, ಅವಾಗ ರಿಸೀವ್ ಮಾಡಲಿಲ್ಲ, ಕಾಲ್ ಕಟ್ ಮಾಡಿದೆ. ಅವಾಗ ಕಟ್ ಮಾಡಿದಾಗ ಏನಂದವ, ಏನೋ ಗ್ರೂಪ್ ಮೆಸೇಜ್ ಹಾಕಿದ್ರು, ಹತ್ತು ಮೆಸೇಜ್ ಹಾಕಿದ್ರು. ಒಂದ್ ತಾಸ್ ಬಿಟ್ಟು ನೋಡತ್ತೀನಿ, ಒಂದ್ ಐದ್ನೂರು ಮೆಸೇಜ್ ಬಂದಿದ್ದು ಅದ್ರವಾಗ. ಆ ಮೆಸೇಜ್ ಯಾ ಇವ್ ಮಂಗೋಜಿ ಅಂದ, ಯಾವ ಮೆಸೇಜ್ ರಿಪ್ಲೈ ಮಾಡುವ, ಯಾವ ರಿಪ್ಲೈ ಮಾಡುವ ಅಂತಂದ. ಯಾವ ಮೆಸೇಜ್ ರಿಪ್ಲೈ ಮಾಡ್ಲಿ ಅಂತ ಕೇಳಿದ್ದೆ. ಒಂದ್ ಐದು ಡೈಲಿ ಹೆಂಗಾಗ್ಬಿಡ್ತಂದ್ರ ಎಂಟರಿಂದ ಚಲೋ ಇರ್ತದೆ. ಕಲ್ಲಪ್ಪ ನೋಡ್ತೀನಿ, ಜಾವದ್ ಕಾಜಿ ಇರ್ತಾನ, ಕಳಿಗುದ್ದಿ ಇರ್ತಾನ, ಇನ್ನ ರಾಜು ಕಳಿಗುದ್ದಿ ಇರ್ತಾನ, ಬಾಳ ಶೋಭಾ ಇರ್ತಾನ. ಕಂಟಿನ್ಯೂ ಮೆಸೇಜ್ ಇರ್ತಾವ. ಯಾರ್ದಾರ ಒಂದ್ ಮೆಸೇಜ್ ರಿಪ್ಲೈ ಮಾಡ್ಬೇಕಂದ್ರೆ ಒಂದ್ ಹತ್ತು ನಿಮಿಷ ಬಂದಿರ್ತಾವ. ಒಂದ್ ಎರಡು ನಿಮಿಷ ಬಿಟ್ಟು ನೋಡಿದ್ರೆ ಮತ್ತೆ ಹತ್ತು ನಿಮಿಷ ಬಂದಿರ್ತಾವ. ಎಲ್ಲರೂ ವಾಯ್ಸ್ ಮೆಸೇಜ್ ಇರ್ತಾವ. ವಾಯ್ಸ್ ಮೆಸೇಜ್ ಅಂತ ಕೇಳಿ ಮತ್ತೊಂದು ರಿಪ್ಲೈ ಮಾಡಕ್ ಆಗಂಗಿಲ್ಲ. ಮಂಗೋಜಿ ಅಂತಾನ, ಏ ರಿಪ್ಲೈ ಮಾಡು, ಯಾವ್ದಾರ ಒಂದಕ್ಕೆ ರಿಪ್ಲೈ ಮಾಡು ಅಂತಾನ. ಯಾ ಅವ್ನ್ ಪರ್ಸನಲ್ ಮೆಸೇಜ್ ಹಾಕಿರ್ತಾನ, ಯಾವ್ದಾರ ಹಿಂಗ್ ಮಾಡ್ತಾನ ಅಂತ ಹೇಳ್ತಾನ ಅಷ್ಟೇ. ಈ ಒಂದಕ್ಕೂ ರಿಪ್ಲೈ ಮಾಡಕ್ ಆಗಿರಂಗಿಲ್ಲ. ಈ ಇಪ್ಪತ್ತು ವರ್ಷದಾಗ ನನಗೆ ಭೇಟಿ ಅಂದ್ರೆ ಒಂದ್ಸಲ ಪ್ರಕಾಶ್ ಭೇಟಿಗಿದ್ದ, ಅವಲ್ಲೇ ಜೇನ ಸ್ಕೂಲ್ದಾಗ ಮಾಡ್ತಿದ್ದ. ಸುರೇಶ್ ಸುರೇಶ್ ಭೇಟಿಯಾಗ್ಯಾನ, ರಮೇಶ್ ಭೇಟಿಯಾಗ್ಯಾನ, ಘಾಟ್ನವ್ರ ಒಂದ್ಸಲ ಭೇಟಿಯಾಗಿದ್ದ. ಭುಜೇಂದ್ರ ನೋಡ್ತಿದ್ನಿ, ಬಟ್ ಅವಂಗ ನಂಗೆ ಎದುರ ಇಬ್ರು ಬರ್ತೀವಿ ನಾವು. ಬಟ್ ಆಸ್ತಿ ಇಬ್ರು ಮಾತಾಡಂಗಿಲ್ಲ, ಹಂಗ ಆಡ್ತೀವಿ ನಾವು. ಅವನು ಮುಂದಾಡ್ತಾನೆ, ನಾನು ಮುಂದಾಡ್ತೇನೆ. ಬಾಳೇಶ್ ಒಂದ್ಸಲ ಭೇಟಿಯಾಗಿದ್ದ, ಬಾಳೇಶ್ ಒಂದ್ಸಲ ಬಂದಿದ್ದ, ಅವ ಭೇಟಿಯಾಗಿದ್ದ. ಅವಾಗಿಂದ ಇವಾಗಿನ ಭಾಳ ಚೇಂಜ್ ಆಗ್ಯಾನವ ಬಾಳೇಶ. ಮತ್ ಚೆನ್ನಪ್ಪನ ಒಂದ್ಸಲ ಭೇಟಿಯಾಗಿದ್ದ, ಕಲ್ಲಪ್ಪ ಭೇಟಿಯಾಗಿದ್ದ. ಇಷ್ಟೆಲ್ಲ ಆಯ್ತು. ನಾ ಯಾವ್ದೋ ಊರಿಗೆ ಬೈಲಂಗ್ಲಕ್ಕಿದ್ದೆ ಹದಿನೈದು ವರ್ಷ. ಒಂದ್ ವರ್ಷ ನಾ ಕೋಳಿ ಆಶಿಕ್ ಬಂದಿದ್ದೆ. ಬಂದಾಗ ಫಸ್ಟ್ ಬಂದಾಗ ನಂಗೆ ಯಾರು ಪರಿಚಯ ಇರಲಿಲ್ಲ. ಒಂದ್ ವರ್ಷದಾಗ ಏನ್ ಪರಿಚಯ ಆಯ್ತು ಆಯ್ತು. ಈ ಗ್ರೂಪ್ ಮಾಡಿರಿ, ಈ ಗ್ರೂಪ್ ಹಿಂಗ ಕಂಟಿನ್ಯೂ ಆಗ್ಲಿ. ಅಟ್ಲೀಸ್ಟ್ ಯಾರ್ ಮೆಸೇಜ್ ಹಾಕಿ ನೀವಂತ ಮೆಸೇಜ್ ಹಾಕ್ತಾರೆ, ನಾ ಅಂತ ಹಾಕಿರಂಗಿಲ್ಲ. ಆಕ್ಚುಲಿ ನನ್ನ ತಪ್ಪ ಅನ್ನೋದು ಹಾಕ್ಬಾರ ಹಾಕ್ಬೇಕಾಗಿತ್ತು ಮೆಸೇಜ್ ಹಾಕಿರಂಗಿಲ್ಲ. ಸೊ ನಾನು ಹಾಕ್ತೇನೆ ಮೆಸೇಜ್ ಗಳನ್ನ, ಎಲ್ಲರೂ ಕಾಂಟ್ಯಾಕ್ಟ್ ಆಗಿರೋಣ. ಅಟ್ಲೀಸ್ಟ್ ಎದ್ರ ಬದ್ರ ಬಂದಾಗ ಮಾತಾಡ್ಸ್ರೆ ಮಾತಾಡ್ಸೋನು. ಈಗಂತೂ ಮುಖ ಪರಿಚಯ ಆಗ್ಯಾವ ನಮ್ಗೆ, ಇವತ್ತು ಗೊತ್ತಾಗ.
ಕೂಡಿರೋದು ಒಂದು ಆ, ಸಂತೋಷದ ದಿನ. ಇದೇ ತರ ಎಲ್ಲ ಗೆಳೆಯರು ಯಾವತ್ತೂ ಹೀಗೆ ಇರಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಎಲ್ಲ ಗೆಳೆಯರು ಆರೋಗ್ಯವಂತಾಗಿ ಸದೃಢವಾಗಿ ಇದೇ ತರ ಹೀಗೆ ಇರಲಿ ಅಂತ ನನ್ನ ಮನಸಾರೆ ಹೇಳುತ್ತೇನೆ. ಇಷ್ಟು ಹೇಳಿ ಎರಡು ಮಾತು.
ಸ್ಟಾರ್ಟ್ ಆಯ್ತೇನ?
Okay okay
ಹಾಂ,
ಎಲ್ಲ ಹೆಚ್ಚು ಕಡಿಮೆ
ಗಪ್ಪ ಓಕೆ.
ಸ್ಟಾರ್ಟ್ ಐತಲ್ಲ ನೋಡ್ ಮತ್ತೆ.
ಇಪ್ಪತ್ತೊಂದು ವರ್ಷದ ನಂತರ ನೋಡಕತ್ತೀನಿ ಕೆಲವೊಂದ್ ಮುಖಗಳ. ಕೆಲವೊಂದು ಇಲ್ಲೇ ನಾವು ಹುಲಿಕಟ್ಟಿ ಅವರಾಗಿರ್ಬೋದು ಅಥವಾ ಕೋಳಿಯವ್ರಂತೂ ಭೇಟಿ ಆಗ್ತಿರ್ತಾರ. ಒಂದ್ ಏನ್ ಬೇಜಾರ್ ಅನಿಸ್ತೈತಪ್ಪ ಅಂತಂದ್ರೆ ಎದುರಿಗೆ ಬಂದಾಗ ಮಾತಾಡ್ಸಂಗಿಲ್ಲ, ಅದೊಂದ್ ಬೇಜಾರ್ ಅನಿಸ್ತೈತಿ ನನ್ಗೆ. ಏ ಸೊಂಬಿಡ್ರ, ಇಲ್ಲ, ಬೆಳಿಗ್ಗೆ ಇಲ್ಲೇ ಕಟಿಂಗ್ ಮಾಡ್ಸಕ್ ಹೋದಾಗ ಭಜಂತ್ರಿ ದಾಟಿ ಹೋದಲ್ಲೇ ಬಾಜು ಮ್ಯಾಗ ಗಪ್ಪ ದಾಟಿ ಹೋದ್ಬಿಡು. ಹಂಗೇನ್ ಮಾತಾಡಕ್ ಅಲ್ಲ, ಏನಿಲ್ಲ ಇಲ್ಲಿ. ಇಲ್ಲ ಇಲ್ಲ, ಯಾರು ಏನು ಹೊತ್ಕೊಂಡ್ ಹೋಗಂಗಿಲ್ಲ, ಯಾರು ಏನು ತಂದಿಲ್ಲ, ಯಾರು ಏನು ಗಳಿಸಿಲ್ಲ. ಎಟ್ ಗಳಿಸ್ರ ಇಲ್ಲೇ ಬಿಟ್ಟು ಹೋಗುದ, ಬಿಟ್ಟು ಹೋಗುದಿಲ್ಲ. ಏನಂದ್ರ ಉಳಿದೊಂದ ಏನ ಮಾತುಕತೆ ಮಾತಾಡೋದು ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ ಅದೇನ್ ಅವ ಎತ್ತರಾಗ್ಯಾನು ಇವ್ ತೆಳಗದಾನು ಅದು ಇಂಪಾರ್ಟೆಂಟ್ ಇಲ್ಲ. ಇಲ್ಲಿ ಮಾತಾಡ್ಕೊತ ಇರೋದು. ಯಾಕಂತಂದ್ರ ಎರಡ್ ಒಂದ್ ವರ್ಷ ಕೂಡಿ ಕಲ್ತೇವೆ ಎಲ್ಲಾರು. ಹ್ಮ್ ಮಾತಾಡೋದ್ರಿಂದ ಏನ್ ಏನ್ ಏನು ಕಳ್ಕೊಳಂಗಿಲ್ಲ. ನಂಗೆ ಏನ್ ಬೇಜಾರ್, ಅವ ಯಾರು ಚನ್ಮಲ್ ಕಳ್ಳಿ ಬುದ್ಧಿ ರಗಡ್ ಸರಿ ಎದ್ರ ಭೇಟಿಗೆ ನಾವು ಮಾತಾಡ್ಸಂಗಿಲ್ಲ. ಯಾವಾಗ ಗ್ರೂಪ್ ಗ್ರೂಪ್ ಆದಿಂದ ಮಾತಾಡಕ್ ಚಾಲು ಮಾಡ್ಯಾನ ನಾವು. ಮಾತ ಅಲ್ಲ, ಅವ ಇವ್ ಸುರೇಶ್ ಬಂದ ಅಲ್ಲ, ಸುರೇಶ್ ಬಂದ ನಮ್ಮ ಊರವ ಕರೆ, ಅವ್ನು ಹೋಗಿ ಹುಬ್ಳಿಗೆ ಸೆಟ್ಲ್ ಆದ, ಅವ್ನ್ ಭೇಟಿ ಇರಕ್ಕಿಲ್ಲ. ನಾನು ಇಪ್ಪತ್ತೊಂದು ವರ್ಷದ ನಂತರ ನೋಡತ್ತೇನೆ ಅವ್ನು ಎಲ್ಲಾರ್ನು ಆಲ್ಮೋಸ್ಟ್ ಒಟ್ಟ ನೋಡೇ ಇಲ್ಲ ಅವ್ನು. ನಾನು ಹ್ಮ್ ನೀ ಯಾವಾಗಲೂ ಗ್ರೂಪ್ನಾಗ ಹಾಕ್ತಿದ್ದಿ ಸುರೇಶ್ ಫೋಟೋ ಬಿಡಪ್ಪ ಒಂದ್ ನೋಡ್ತೇವ ಅಂತ ಹೇಳಿ ನೋಡಿದ. ಅವಾಗ ನೋಡಿದ್ ನಾನು, ನಾನು ನೋಡಿದ್ದು ಅವಾಗ. ಹೆಚ್ಚು ಕಡಿಮೆ ಕಾಲೇಜ್ ಮುಗಿಸಿದ ನಂತರ ನೋಡೇ ಇಲ್ಲ. ನೀವು ಕಲ್ಲಾಪತ್ತ ಗುರ್ತಾಗ್ಲಿಲ್ಲ ನನಗೆ ಫಸ್ಟ್. ನಾವು ಎಷ್ಟು ಆಕ್ಟಿವ್ ಅದ ನಾವು, ನಾವು ನೋಡಿ ನಾವ್ ಇನ್ನೂ ಅವನತೆ ಕಲಿಬೇಕು ಬಾಳ. ಎಲ್ಲಾರು ಕುಡ್ಸಕ್ ಕಾರಣ ಮೇನ್ ರೂವಾರಿ ಅವ. ಅವ ವಿನೋದ ಕೂಡಿನ ಮಾಡಿದ್ದಿದನ, ಇಲ್ಲ ಅಂದ್ರೆ ನಾವು ಕೂಡ್ತಿರ್ಲಿಲ್ಲ. ಬಾಳ ಪುಡ ಭೇಟಿ ಆಗ್ತಿರ್ತಾನ ಅವಾಗ ಅವಾಗ ದಾಟಿ ಹೋಗ್ತಾನ, ಅಲ್ಲೇ ಬೈಕ್ ಬೇಕಾದ್ರೆ ಮಾತಾಡ್ಸೋಂಗಿಲ್ಲ,
ಹೌದು.
ಗುರ್ತ ಹತ್ತಂಗಿಲ್ಲ. ಹೌದು, ಅದು ಒಂದ್ ಅದು ಒಂದ್ ಐತೆ, ಏನ್ ಮಿಸ್ಟೇಕ್ ಅಂತಲ್ಲ. ಅವ್ರು ಬೇಕಾದ್ಲೇ ಮಾತಾಡ್ಸ್ಬಾರ್ದು ಅಂತಲ್ಲ, ಗುರ್ತ ಹತ್ತಬೇಕಲ್ಲ. ಇನ್ನಾರ ಕೂಡೇವು ಆಲ್ಮೋಸ್ಟ್ ಎಲ್ಲಾರು ಮಾತಾಡ್ಕೋತಿರ್ನು. ಎಲ್ಲಾರು ಭೇಟಿ ಆದ್ರ ಯಾವ್ದೇ ರೀತಿ ಒಂದ್ ಸಪೋರ್ಟ್ ಬೇಕಾದ್ರ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತ, ಹೋಗ್ಲಿ ಫೈನಾನ್ಸಿಯಲಿ ಹೆಲ್ಪ್ ಮಾಡಕಂತೂ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೊಂದ್ ಏನಾರು ಹುಮ್ಮಸ್ ಕೊಟ್ಟ ಅವ್ರ ಮ್ಯಾಲೆ ಎತ್ತು ತೆಗ್ದ ಮಾಡೋನು. ಬಟ್ ಒಂದ್ ಕೂಡಿದ ಉದ್ದೇಶ ಏನಾಗ್ಬೇಕಂದ್ರ ಅದು ಮುಂದ್ ಉಪಯೋಗ ಆಗ್ಬೇಕು ಅಷ್ಟ. ನಾ ಕೇಳ್ಕೊಳ್ಳೋದಿಷ್ಟ. ನಾ ಅಲ್ಲ K S R T C ಒಳಗೆ ವರ್ಕ್ ಮಾಡ್ತೇನೆ ನಾನು ಆಸ್ ಎ ಎಲೆಕ್ಟ್ರಿಷಿಯನ್ ಅಂತ ಹೇಳ್ಬಿಟ್ಟ. I T ಐಕ್ ಹೋದ್ ನಾನು. ಆಮೇಲೆ ಈಗ ಪ್ರೆಸೆಂಟ್ ಅದ I T I college lecture ಆಗಿ ಇನ್ನ ಇದು ಬರೋದೈತಿ ನಂದ ಪೋಸ್ಟ್ ಬರೋದು. ಇಬ್ರು ಗಂಡ ಹೆಂಡತಿ ಇಬ್ರು ವರ್ಕ್ ಮಾಡ್ತೇವೆ. Already K S R T C work ಮಾಡ್ತೇವೆ. ಆಲ್ರೆಡಿ ಮತ್ತೆ ಇಬ್ರದ್ದು ಜಾಬ್ ಆಗೈತಿ. ಮತ್ತೆ ಇನ್ನೊಂದ್ ಎರಡ್ ಮೂರ್ ತಿಂಗಳದಾಗ ನಾನು I T I college lecture ಆಗ್ತೀನಿ. ಯಾವ್ದೇ ರೀತಿ ಏನಾರ ಸಪೋರ್ಟ್ ಬೇಕಾರ, ಏನಾರ ತೊಂದರೆ ಇದ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಯಾರ್ ಬೇಕಾದ್ರೂ ಹಿಂದ್ ಮುಂದ್ ಮಾಡ್ಕೋಕ್ ಹೋಗ್ಬೇಡ್ರಿ. ಅಂತಮ್ರಂತೂ ಅಲ್ಲ, ಫ್ರೆಂಡ್ ಅಂತಾರ ಕೇಳ್ಬೋದಲ್ಲ. ಅದಕ್ಕೆ ಏನ್ ಮಾಡೋಣ, ಎಲ್ಲರಿಗೂ ಒಬ್ರಿಗೊಬ್ರು ಸಪೋರ್ಟಿವ್ ಮಾಡ್ಕೋತ ಇರೋದು. ಇನ್ ಇನ್ ಉಳಿತ ಅರ್ಧ ಆಯುಷ್ಯ ಉಳಿತು ಬರೇ, ಉಳ್ದಿದ್ದೆಷ್ಟ ಇನ್ ಅರ್ಧ ಆಯುಷ್ಯ ಬೆಳಗಾಗ್ಯಾವ ಕೂದ್ಲ, ಇನ್ನೇನ್ ಹೋಗೋ ಟೈಮ್ ಬರ್ತೈತಿ. ಇನ್ನು ಇರೋದ್ರಾಗನ ಒಂದ್ ನಾಲ್ಕು ಮಂದಿಗೆ ಹೆಲ್ಪ್ ಮಾಡೋನು, ಎಲ್ಲಾರ ಜೊತೆ ನಕ್ಕೋತ ಇರೋನು, ಈ ಬೆಳಿಲಾರ್ದವ್ರನ್ನ ಬೆಳೆಸೋನು, ಬೆಳೆದವ್ರ ಇದ್ದವ್ರು ಸಪೋರ್ಟ್ ಮಾಡೋಣ. ಇಷ್ಟ ಹೇಳಿ ಒಂದ್ ಎರಡು ಮೂರು.
ಮಂಗೋಜಿ ಅವರ ಒಂದು ಮಾತು ಹೇಳಿದ್ರು, ನಾವು ಬರುವಾಗ ಏನೂ ತಂದಿಲ್ಲ, ಹೋಗುವಾಗ ಏನೂ ಒಯ್ದಿಲ್ಲ, ಬಂದು ನಡುವು ಹೋಗು ನಡುವ ಈ ಸಂಬಂಧ ಐತ್ಲ ಅದನ್ನು ಮಧುರವಾಗಿ ಇಟ್ಕೊಂಡ, ಗಟ್ಟಿಯಾಗಿ ಇಟ್ಕೊಂಡ. ಆ ಮಾತಿಗೆ ಫುಲ್ ಸಪೋರ್ಟ್ ಐತೆ ನಮ್ಮ ಗೆಳೆಯರದಿಂದ ಜೋರಾದ ಚಪ್ಪಾಳಿ ಮುಖಾಂತರ ಅವಾಗ ಆಶ್ವಾಸನೆ ಕೊಡ್ತಾ.
ಬಳಗದವರಿಗೆ ಧನ್ಯವಾದಗಳು. ಸನ್ ಎರಡ್ ಸಾವಿರ ಇಸ್ವಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಲ್ಲರೂ ಕೂಡಿ ನಾವು ಎಜುಕೇಶನ್ ಮುಗಿಸಿದ್ವಿ. ಆದರೆ ಎಲ್ಲರೂ ಒಂದೊಂದು ಜಾಬ್ಗೆ ಹೋಗಿ ನಮ್ಮಿಂದ ದೂರ ಆಗಿದ್ದಾರೆ. ಆದ್ರೂ ನಾವು ಅವರೊಂದು ಕಡೆ ನಾವೊಂದು ಕಡೆ ಇರುವುದರಿಂದ ಎಲ್ಲರೂ ಕೂಡಕ್ಕಾಗಿಲ್ಲ. ದಯವಿಟ್ಟು ಇವತ್ತಿನ ಒಂದು ದಿವಸ ನಾವೆಲ್ಲರೂ ಕೂಡಿ ಒಂದ್ ಎಲ್ಲಾ ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ತಿಲ್ಲ. ಇದೇ ರೀತಿ ನಾವು ಇನ್ನೂ ಅದ್ರ ಇನ್ನೊಂದು ಸಮಯದಲ್ಲೂ ಕೂಡ ಇದೇ ರೀತಿ ನಾವು ಮಾತು ಕೂಡ್ಕೊಂಡು ನಮ್ಮ ಎಲ್ಲರೂ ಸಂತೋಷ ಸುಖ ಸಂತೋಷದಿಂದ ನಮ್ಮ ನಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡು ಇದೇ ರೀತಿ ಮುಂದುವರಿಸಿಕೊಂಡು ಹೋಗೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಎರಡ್ ಸಾವಿರದ ಇಸ್ವಿಯಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿ ಎರಡ್ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷ ಆಯ್ತು. ಬಹಳ ಖುಷಿ ಆಗ್ತಾ ಇದೆ. ಕುಳೂರು ಹೇಳಿದಂಗ ನಾನು ಎಂಟೂರಿಗೆ ಅವರು ಬಂದಿರು. ಕುಳೂರು ಯಾವಾಗ ಬಂದೆ ಅಂತ ಕೇಳಿದೆ. ಇಲ್ಲಿ ಫಂಕ್ಷನ್ ಐತಪ್ಪ ಅಂದ್ರು. ಒಂದ್ ಸ್ವಲ್ಪ ಕೆಲಸ ಐತೆ ಅಂತದ್ ಕೈಯನ್ನು ಬರೀ ಕುಳೂರು ಇಟ್ಟಲ್ಲ ಅವರ.
ಹಾ, ಹೋಗ್ ಹೋಗ್ ಹೋಗ್, ಏ ಹೋಲ್ ಬಿಡ. ಹಾ ಹೋಗ್ ಹೋಗ, ಹಾ ಹೋಗ್ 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 ಕರ್ಕೊಂಬರೋ. ಏ ಹೋಗ್ ಕರ್ಕೊಂಬರೋ ಕರ್ಕೊಂಬರೋ.
ಎಸ್ ಎಸ್ ಎಲ್ ಸಿ ಮುಗಿಸಿ ಇಪ್ಪತ್ತೊಂದು ವರ್ಷ ಆದರೂ ನಾವು ಕೂಡಿರ್ಕಿಲ್ಲ. ಈಗ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕಲ್ಲಪ್ಪ ಪೂಜಾರಿ ಹಾಗೂ ವಿನೋದ್ ಕಳ್ಳಿಗುದ್ದಿಯವರು ಬಹಳ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಬಹಳ ಜನ ಹೇಳಿದ್ದಾರೆ. ಬಹಳ ಜನ ಜಾಬದಲ್ಲಿ ಗಾಣಿಗೆ ಸುರೇಶ್ ಗಾಣಿಗೆ ಅವರು ಮತ್ತು ಇಟ್ಟಲ್ ಕುಳ್ಳೂರವರು, ಸೈನಿಕರ ಐದಾರು ಮಂದಿ ಜನ, ಒಂದು ಹತ್ತು ಹದಿನೈದು ಮಂದಿ ನೌಕರಸ್ಥರು ನಮ್ಮ ಕ್ಲಾಸ್ಮೇಟ್ದಲ್ಲಿ ಹೋಗಿದ್ದಾರೆ. ಹಾಗೂ ಇನ್ನುಳಿದ ಜನರು ಕೃಷಿ ಕೂಲಿ ಮಾಡಿ ಅವರ ಉಪಜೀವನ ಸಾಗಿಸುತ್ತಾರೆ. ಎಲ್ಲರೂ ಸುಖ ಸಂತೋಷದಿಂದ ಇರುತ್ತಾರೆ. ಯಾರಿಗೂ ತೊಂದರೆ ಬರ್ದಂಗೆ ನಡ್ಕೊಳ್ಳಿ. ಆ ದೇವ್ರ ಹತ್ತಿರ ಬೇಡ್ಕೊಂಡು ನಾನು ಮಾತನ್ನು ಮುಗಿಸುತ್ತೇನೆ.
ಎರಡು ಸಾವಿರದ ಇಸ್ವಿಯಲ್ಲಿ ನಾವು ಎಲ್ಲರೂ ಸರ್ಕಾರಿ ಪ್ರೌಢಶಾಲೆ ಕೊಳವಿಯಲ್ಲಿ ಎಲ್ಲರೂ ನಾವು ವಿದ್ಯಾರ್ಥಿಗಳಾಗಿ ಎಲ್ಲರೂ ಕೂಡಿ ಶಾಲೆ ಕಲ್ತಿರುತ್ತೇವೆ. ನಾವು ಗೆಳೆಯರಂದ್ರೆ ಎಲ್ಲರೂ ಕೂಡಕ್ಕೆ ಸಾಧ್ಯ ಇರಾಕಿಲ್ಲ. ಎಲ್ಲರೂ ನಮ್ಮ ಹಳ್ಳಿಯೊಳಗೆ ತೊಡೆ ಜನ ಅದಾರು, ಎಲ್ಲರೂ ನೌಕರಿಗಾರು. ಇವತ್ತಿನವರು ಗಾಂಧಿ ಸುರೇಶ್ ಅವರು ಹೋದಾಗಿಂದ ಹೊಳ್ಳಿ ಒಂದು ಮರಳಿ ನಮಗೆ ಒಟ್ಟ ಭೇಟಿ ಆಗಿಲ್ಲ. ನಾವು ಹುಬ್ಳಿಗೆ ಒಂದ್ ಎರಡು ಸಲ ಹೋಗಿದ್ದೆ, ಅಲ್ಲಿ ಭೇಟಿ ಆಗಿಲ್ಲ. ಫೋನ್ ಹಚ್ಚಿನಿ, ನಾವು ಬೇರೆ ಕಡೆ ಜಾಬ್ನಾಗ ಇದ್ದೀನಿ ಅಂತಂದ್ರು. ಆದರೂ ಮತ್ತೆ ನಾವು ಹೋಗಕ್ಕಾಗ್ಲಿಲ್ಲ. ಅವರು ಒಂದ್ ಎರಡು ಸಲ ನಮ್ಮೂರಿಗೆ ಬಂದಿರುತ್ತೆ, ನಮಗೆ ಭೇಟಿ ಆಗಿಲ್ಲ.
ಮತ್ತ ನನ್ನ ಗೆಳೆಯನಾದ ವಿಠಲ್ ಕುಳ್ಳೂರವರು ಇಲ್ಲೇ ಪೋಸ್ಟ್ನಾಗ ಇರ್ತಾರ. ಟೈಮ್ ನಾವು ಹೋದಾಗ ಒಂದು ಭೇಟಿ ಆಗ್ತಾರ. ಅವ್ರ ಕೆಲಸ ಬಿಟ್ಟು ಅವರು ಒಂದು ಹೊರಗೆ ಬಂದು ನನಗೆ ಭೇಟಿಯಾಗಿ ಹೋಗ್ತಾರ ಅವರು. ಹಂಗ ಎಲ್ಲರೂ ಕೂಡಿ ನಾವು ಇನ್ನೂ ಒಂದು ಏನೋ ಕಾರ್ಯಕ್ರಮ ಮಾಡ್ರ ಎಲ್ಲರೂ ಕೂಡಿ ಮತ್ತೆ ಭೇಟಿ. ನಾವು ಬಲವಂತ ಸ್ವಾಮಿ ಅಂತೂ ನಾನು ನೋಡ್ಯಾರ ಈಗಾರು ಸದ್ಯ ನನಗೆ ಗೊತ್ತಾಗ್ತದಲ್ಲ ಅವ. ನಾವು ಶಾಲೆಯಲ್ಲಿ ಅವ್ನು ನೋಡಿದ್ದು ಆ ಒಂದೇ ವರ್ಷ ನಮಗದು ಹತ್ತನೇ.
ಎಲ್ಲ ನನ್ನ ಗೆಳೆಯರಿಗೂ ನಮಸ್ಕಾರ. ಇವತ್ತ ಇಪ್ಪತ್ತೊಂದು ವರ್ಷ ಆದ ನಂತರ ನಾವು ಎಲ್ಲರೂ ಕೂಡಿದ್ವು ಅಂದ್ರೆ ಇದೊಂದು ನನಗೆ ದೊಡ್ಡ ಸಂತೋಷ. ಎಲ್ಲರೂ ನಮ್ಮ ನಮ್ಮ ಕೆಲಸದೊಳಗೆ ಎಲ್ಲರೂ ಬಿಜಿ ಇರ್ತೀವಿ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳೊಳಗೆ ಎಲ್ಲಾನು ಒಗ್ಗೂಟ ಬಿಟ್ಟು ಕ್ಯಾರ ಈ ಕೆಲಸಕ್ಕೆ ಬಂದ್ವು ಅಂದ್ರೆ ಇದೊಂದು ನಮ್ಮ ಜೀವನ ಘಟ್ಟದೊಳಗೆ ನೆನಪಿಡುವಂತ ಸಂಗತಿ. ಎಲ್ಲರೂ ನಮ್ಮ ಲಾಭಕ್ಕಾಗಿ ದುನಿಯಾನ ಮಾಡಿರಬಹುದು ಇಲ್ಲಿವರೆಗೂ. ಆದ್ರೆ ಇವತ್ತಿನ ದಿವಸ ನಾವು ಎಲ್ಲರೂ ನಮ್ಮ ಜೀವನದ ಘಟ್ಟವನ್ನು ಬಿಟ್ಟ ಇದೊಂದು ಮರಳಿ ಮರಳಿ ಅಂದ್ರ ಇಪ್ಪತ್ತು ಒಂದು ವರ್ಷದ ನಂತರ ನಮ್ಮ ನೆನಪನ್ನು ನೆನಪಿಸಿಕೊಳ್ಳುವಂತದ್ದು ಒಂದು ಇವತ್ತಿನ ಒಂದು ದಿವಸ ಅಂತ ಹೇಳ್ಬೋದು ನಾವು. ಎಲ್ಲರಿಗೂ ಜೀವನದೊಳಗ ಗಳಿಕೆ, ಲಾಭ ನಷ್ಟ ಇರೋದನ್ನ, ಆದ್ರ ಜೀವನದೊಳಗ ಕಲಿಕೆ ಅನ್ನೋದು ಬಹಳ ಮುಖ್ಯ.
ನಾವೇನು ಮಾತಾಡಪ್ಪ, ನಮ್ಗೆ ಪ್ರಿಂಟ್ ಬಾರ್ ಕೊಡ್ತೀರ, ನಮ್ಗೆ ಕಾಪಿ ಪ್ರಿಂಟ್ ಬಾರ್ ಕೊಡ್ತಿಲ್ಲ.
ನಾವು ಎಲ್ಲರೂ ಸೇರಿ ಕಲಿತೀವಲ್ಲ, ಅದು ನಮ್ಮ ಜೀವನದ ಅಡಿಪಾಯ.
ಎಮ್ ಎಲ್ ಎ ಅಲ್ಲೇ ನಿಂತು ಬಿಟ್ರೆ
ಯಾರ್ಯಾರಿಗೆ ನಮ್ಮ ಕುಳ್ಳೂರವರಾತು ಇವರಾತು ಈಗ ಮಾತಾಡಿದ ಪ್ರಕಾರ ನಮ್ಮ ನಮ್ಮ ಅಡಿಪಾಯನ್ನು ನಾವ ಹಾಕೊಂಡು ನಮಗೆ ಯಾವ ಸ್ಟೇಜ್ದೊಳಗೆ ಬೇಕಲ್ಲ ಆ ಸ್ಟೇಜ್ದೊಳಗೆ ನಾವು ಮಾಡಿಕೊಂಡು, ಆದ್ರ ನಮ್ಮ ಜೀವನವನ್ನ ನಾವು ಚೆನ್ನಾಗಿ ಮಾಡ್ಕೊಳಕ ಇನ್ನೂ ಆದ್ರೂ ಕೆಲವೊಂದಷ್ಟು ಜನಕ್ಕೆ ಸಾಧ್ಯ ಆಗಿರ್ಬೋದು, ಕೆಲವೊಂದಷ್ಟು ಜನಕ್ಕೆ ಸಾಧ್ಯ ಆಗಿರಕ್ಕಿಲ್ಲ.
ಹ್ಞೂ ಈ ಕಡೆ ತಾನ ಸೇವ್ ಆಗಿರ್ತೈತೆ.
ಆದ್ರೂ ಇನ್ನ ಯಾರಿಗೆ ಏನ ಬೇಕಾದ ಹೆಲ್ಪ್ ಅನ್ನ ಈಗ ನಮ್ ನಮ್ಮ ಒಳಗೆ ಇದ್ದವರು ಮಾಡ್ತೀವಿ ಅಂತ ಹೇಳ್ಕಾರ ಆಶ್ವಾಸನೆ ಕೊಟ್ಟಾರ. ಅದ ಪ್ರಕಾರ ನನ್ನಿಂದ ಏನ ಕೆಲಸ ಯಾರಿಗೆ ಬೇಕಾದ್ರೂ ನನ್ನ ಆ, ಸಾಧ್ಯ ಆದಷ್ಟು ನನ್ನಿಂದ ಮಾಡುವಂತಹ ಒಂದು ಆಶ್ವಾಸನೆಯನ್ನ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅನ್ಸುತ್ತೆ ನಂಗೆ. ಇವತ್ತಿನ ದಿವಸ ನನಗೆ ಎಲ್ಲರೂ ನನ್ನ ಮುಂದೆ ಸಿಗತ್ರಪ್ಪ ಅಂತಂದ್ರೆ ಇಂಥ ಖುಷಿ ನಂಗೆ ಯಾವತ್ತು ನನ್ನ ದುನಿಯಾದಾಗ ಸಿಕ್ಕಿಲ್ಲ, ನನ್ನ ಜೀವನದಾಗ ಸಿಗ್ತೈತಿಲ್ಲ ಅನ್ನೋ ನನ್ನ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ನನ್ನ ಈ ಮಾತುಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಇನ್ನೊಂದು ವಿಚಾರ ಏನಂದ್ರೆ, ಪೂಜಾರಿ ಕಲ್ಲಪ್ಪ ಪೂಜಾರಿ ಆತು, ನಮ್ಮ ಬಾಳಸಿಗಿದ್ದ ಮಾವ ನಮ್ಮ ಕಾಲೇಜ್ನಾಗ, ಆಮೇಲೆ ವಿನೋದ್ರ ಕಳ್ಳಿಗುದ್ದಿ ಅವರ, ಇವರೆಲ್ಲ ಈ ಮಂದಿನೆಲ್ಲ ಕೂಡ್ಸಕ್ ಪ್ರಯತ್ನ ಮಾಡಿದ್ದೆ ಇವರೇ. ಇದನ್ನ ಬಿಟ್ರೆ ಮತ್ತೆ ಯಾರು ಇವ್ರನ್ನ ಕೂಡ್ಸಕ್ ಆಗ್ತಿರ್ಕಿಲ್ಲ ಅನ್ನೋದು ನನಗೆ ಇನ್ನೂವರೆಗೂ ನನಗೆ ಇಷ್ಟು ಮಂದಿನೆಲ್ಲ ನನ್ನ ಗೆಳೆಯರ್ ನಾನು ನೋಡ್ತಿಲ್ಲ ನಾನು ಅನ್ನೋ ಭರವಸೆ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಹೇಳಿ ಬಗೆಹರಿಸ್ತಾ ಇದ್ದೀನಿ.
ಎಲ್ಲ ಬರ್ತೈತಿ ನೋಡ್ರಪ್ಪ. ಎಲ್ಲ ದೋಸ್ತರುಗಳು ನಮಸ್ಕಾರ. ಮೊದಲ ಯಾಕಪ್ಪ ಅಂತಂದ್ರೆ ಇದೊಂದು ಏನು ಸಮಯ ನಮಗೆ ಸಿಕ್ಕೈತ್ಲ ಎಲ್ಲಾರು ಸೇರುವಂಗಂದ, ಇದು ಭಾಳ ಅದ್ಭುತವಾದ ಸಮಯ ನಮಗೆ. ಯಾಕಂದ್ರೆ ಈಗೆಲ್ಲ ಎರಡ್ ಸಾವಿರದ ಇಸ್ವಿದೊಳಗೆ ಏನು ನಾವು ಸಾಲಿ ಏನು ಮುಗಿಸಿದ್ರಲ್ಲ ಟೆಂತ್, ಅದಾದ ನಂತರ ಎಲ್ಲರೂ ತಮ್ಮ ತಮ್ಮ ಕೆಲಸ ಆಗಲಿ ತಮ್ಮ ತಮ್ಮ ನೌಕರಿ ಮೇಲೆ ಇಂದು ಅಡ್ಡ ಹಿಡಿಯಪ್ಪ, ಹಾ ತಮ್ಮ ತಮ್ಮ ಸಂಸಾರ ತಮ್ಮ ತಮ್ಮ ಬಾಳ್ಯಾಕ ಹತ್ತಿರವ್ರು ಎಲ್ಲಾರು. ಈ ಗ್ರೂಪ್ ಮಾಡಿದಾಗಿಂದ ಸ್ವಲ್ಪ ನಮ್ದು ಎಲ್ಲಾರ್ದು ಕೂಡಿ ಒಂದು ಸಂಸಾರ ಆಗ್ಬಿಟ್ಟೈತಿ ಈಗ ನಿಜವಾಗ್ಲೂ ಹೇಳ್ಬೇಕಂದ್ರ. ಯಾಕಂದ್ರೆ ಇಂಥ ಸಂಸಾರ ನಿಮ್ಮ ಜೀವನದಾಗೂ ಸಿಕ್ಕಿರಂಗಿಲ್ಲ, ನಮ್ಮ ಜೀವನದಾಗೂ ಸಿಕ್ಕಿರಂಗಿಲ್ಲ. ನಿಜವಾಗ್ಲೂ ಹೇಳುವಂಗ ಅವ್ವ ಅಪ್ಪನ ಪ್ರೀತಿ ಆಗ್ಲಿ, ಲವರ್ಗಳ ಪ್ರೀತಿ ಆಗ್ಲಿ, ಅದಕ್ಕಿಂತ ಹೆಚ್ಚಿನ ಸ್ನೇಹಿತರ ಪ್ರೀತಿ ಹೇಳ್ಬೇಕಂದ್ರ.
ಗೊತ್ತಾತು?
ಏ ಜೋರ ಚಪ್ಪಾಳೆ ಹೊಡ್ರಿ, ಎಂತ ಅದ್ಭುತ ಮಾತಾಡ.
ಇನ್ನೊಂದ್ ಏನಪ್ಪಾ ಅಂತಂದ್ರ ನನ್ನ ಜೀವನದ ಮೈಕ್ ಹಿಡ್ದದಂದ್ರ ಇದು ಮೂರ ಮೂರನೇ ಸಲನ. ಒಂದ್ ಹತ್ತನೇತಿ ಇದ್ದಾಗ, ಹತ್ತನೇತಿ ಅಲ್ಲಿ ಏಳನೇತಿ ಇದ್ದಾಗ ಇದ್ನಿ, ಒಂದ್ ಭಾಷಣ ಮಾಡಕ್ ಕೊಟ್ರಿ ದೋಸ್ತ, ಮೈ ಎಲ್ಲ ತರ ಬಂದ್ಬಿಟ್ಟು ಭಾಷಣ ಮಾಡಕ್ ಕೊಟ್ರ ನನಗ್ ನೋಡ್ಕೊಂಡು ಓದಕ್ ಆಗೋತ್ತ. ಅರ್ಧಕ್ ಅರ್ಧ ಓದಿ ಬಿಟ್ಟು ಹೋಗ್ಬಿಟ್ನಿ. ಇನ್ನೊಂದ ನನ್ನ ದೊಡ್ಡ ಹುಡುಗನ್ ಸಾಲಿಗೆ ಹಚ್ಚಿದಾಗ ಎಕ್ಸ್ಪ್ಲನೇಷನ್ ಕೇಳ್ರು, ನಿಮ್ ಹುಡುಗಂದ ಎಜುಕೇಶನ್ ಹೆಂಗೈತೆ ಅಂತೇಳಿ. ಕರೀಂನಗರ ಇದ್ನಿ ತೆಲಂಗಾಣದಾಗ, ಅಲ್ಲೊಂದ್ಸಲ ಮೈ ಹಿಡ್ದೀನಿ. ಇದು ಮೂರನೇ ಸಲ ನೋಡ್ರಪ್ಪ. ಯಾಕಂದ್ರ ಮನುಷ್ಯಾಗ ಮೈಕ್ ಹಿಡಿದಾಗ್ಲಿ ಮಾತುಕತೆ ಬರ್ಬೇಕಂದ್ರ ಅದೊಂದ್ ಧೈರ್ಯ ಇರ್ತೈತಿ, ಎಲ್ಲರಿಗೂ ಬರಂಗಿಲ್ಲ ಅದು. ಯಾಕಂದ್ರೆ ನಾವು ಮಾಡೋ ಕೆಲಸಗಳ ಮ್ಯಾಲಾಗ್ಲಿ ಇದಾಗ್ಲಿ ಎಲ್ಲರಿಗೂ ಬರಂಗಿಲ್ಲ. ಸೊ ಕಲಿಬೇಕು ಅದನ್ನೊಂದು, ಅದೊಂದು ಕಲೆ ಅನ್ನೋದು. ಯಾಕಂದ್ರೆ ಎಲ್ಲರಿಗೂ ಒಂದೊಂದ್ ತರ ಕಲೆ ಇರ್ತೈತಿ, ಎಲ್ಲಾರ ಒಳಗ ಒಂದೊಂದು. ಮತ್ ಇಷ್ಟು ಜನ ಕೂಡಿದು ಅಂದ್ರೆ ಇದು ಕೂಡ್ಸುದು ಒಂದು ಹಗರ್ ಕೆಲಸವೂ ಅಲ್ಲ ನಿಮಗೆ ಹೇಳ್ಬೇಕಂತಂದ್ರ. ಯಾಕಂದ್ರೆ ಎಲ್ಲಾರು ಒಂದ ದಿಕ್ಕಿನಾಗ ಇರುದಿಲ್ಲ, ಎಲ್ಲಾರು ಒಂದ ಊರ್ದಾಗ ಇರುದಿಲ್ಲ. ಮತ್ ಇಲ್ಲೊಂದು ಕೆಲವೊಂದ್ ದೋಸ್ತರುಗಳನ್ನ ಏನ್ ನಾವು ಮಿಸ್ ಮಾಡ್ಕೊಂಡು ನಿಜವಾಗ್ಲೂ ಅವ್ರ ಬಗ್ಗೆ ಬಾಳಿ ಫೀಲ್ ಆಗ್ತೈತಿ. ಇರ್ಲಿ, ಇನ್ನೊಂದ್ ಟೈಮ್ ಬಂದಾಗ ಅವ್ರನ್ನು ಎಲ್ಲಾರನು ಕರ್ಸ್ ಮತ್ ಕೂಡಾಕ್ ಬರ್ತೈತಿ. ಯಾಕಂದ್ರ ನಾ ಆಕ್ಚುಲಿ ನಿಮಗ್ ಹೇಳ್ಬೇಕಂದ್ರೆ ನೀವು ಎಂದ ಎಲ್ಲಾರು ಕೂಡುನ್ ಅಂತೇಳಿ ಒಂದ್ ವರ್ಡ್ ತೆಗದ್ರಿ, ಅವಾಗ ನಾನ್ ತಯಾರಿ ಮಾಡಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ಒಂದು ಹೇಳಿ ತಿಳ್ಕೊಬೇಡ್ರಿ, ಯಾಕಂದ್ರ ನಾವು ಆಲ್ರೆಡಿ ಆಲ್ರೆಡಿ ನಿಮ್ಗೆ ಹೋಯ್ತು ಕುಡ್ದು
ದಪ್ಪ ಏನೋ
ಹೇಳಿ ಮಾಡ್ಕೇಳ್ರಿ. ದಯವಿಟ್ಟು ಆ, ಮಾನ್ಯ ಸುರೇಶ್ ಗಾಣಿಗೆ ಅವರಿಗೆ ನಾ ಫಸ್ಟ್ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ಪಾಪ ಅವ್ರು ಯಾರು ನಮ್ಮನ್ನ ಇನ್ನೂರಿಗೂ ಮನಿಗೆ ಬಂದ ಕರೆದಿಲ್ಲ. ಫಸ್ಟ್ ಕರೆದ್ರ ಸುರೇಶ್ ಗಾಣಿಗೆ ಅವ್ರು. ಈಗ ನೆನಪೈತ್ ಪಾಪ, ನಾ ಹೋಗಲ್ಲ, ಅನಿವಾರ್ಯ ಕಾರಣಕ್ಕೆ ಹೋಗಲ್ಲ. ನಮ್ ಕರ್ದ ಅವ ನಮ್ ದೋಸ್ತು ಅಂದ್ರೆ ಸುರೇಶ್ ಗಾಣಿಗೆ ಬಿಟ್ರೆ ಯಾವ ಕರೆದಿಲ್ಲ. ಇಲ್ಲ ಇಲ್ಲ, ಯಾವ ಕರೆದಿಲ್ಲ.
ನೀ ಏನ್ ಕರ್ದೇನ
ಸಾರಿ ಹೇಳ್ದ ಇಲ್ಲ ಸೂರ್ಯ ಆಗ್ಬೇಡ, ನಮ್ಮ ಊರಾಗ ಬಿಟ್ಟ ಅವ್ರ ಅವ್ರ ಆತನ ಫಸ್ಟ್ ಕರ್ದ ಸುರೇಶ್ ಗಾಣಿಗಿನ ಪಾಪ.
ಮದಿಗೆ?
ಹಾ ಅಪ್ಪ, ನಮ್ ನಮ್ಮ ದೋಸ್ತಿ ಕರೆದಿಲ್ಲ.
ಅಲ್ಲ, ನೀ ಯಾರು ಕರ್ದೆ?
ಸಾರಿ ತಿಳ್ಕೊಬೇಡ್ರಿ.
ನೀ ಯಾರು ಕರ್ದೆ? ನೀ ಯಾರು ಕರ್ದೆ?
ದೋಸ್ತ ಇಲ್ಲ, ನಮ್ ದೋಸ್ತ ಯಾರವ ಮಾಂತೇಶ್ ಮಂಗೋಜಿ. ನಾ ಫಸ್ಟ್ ನಮ್ಮ ವಿಡಿಯೋ ವಿಡಿಯೋ ಗೆಟ್ ಮಾಡ ಕೊಟ್ಟ ಅವ.
ನೀರಲ್ಲಿ ಮುಳು ಮುಳುಗಿ ಏಳುತ್ತ ಮುಕ್ತಿ ದೊರೆಯುವಳು ಎನ್ನುತ್ತ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರಂತೂ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಇನ್ನು ನಮಗೆಂದು ಆನಂದವಂದ ಈ ಬಾಳಲ್ಲಿ.
ತಾರನ ಹಾಗೆ ಚಂದ್ರನ ಹಾಗೆ.
ನಮ್ ವಿಠಲ್ ಕುಳೂರ ಇವರೆಲ್ಲ ಕೆಲಸ ಮಾಡ್ಯಾರು. ಆದ್ರ ಏ ಚಾಪಿ ಕಂಪನಿ ಎಲ್ಲ ಇವ್ರು ಮಾಡ್ಯಾರು. ಅದಕ್ಕಾಗಿ ಅದಕ್ಕಾಗಿ ಈಗ ಬಹಳ ಸಂತೋಷ ಆಗತೈತಿ ಎಲ್ಲ ನೋಡಿ. ಆದ್ರ ನಾವು ಡ್ರಿಂಕ್ಸ್ ಮಾಡೋದಿಲ್ಲ, ಮಾಡಿದ್ರ ನೀವ್ ಯಾರು ಇಲ್ಲಿ ಇರ್ತಾರ ಹಾಕಿಲ್ಲ. ಅದ ಅದ ಆ ಡ್ರಿಂಕ್ಸ್ ಬಿಡ್ಬೇಕಾರ ಮೇನ್ ಕಾರಣ ನಮ್ ಕುಳೂರ ಬಿಳ್ಯಾನ ನನ್ನ ಬಿಡಿಸ್ಬೇಕಾರ ಬಾಳ ಕುಡಿತಿದ್ವಿ ನಾವು. ಬೆಳಗಿನ ಆರರಿಂದ ರಾತ್ರಿ ಹತ್ತರ ಮಟ ಬಿಟ್ಟು ಈಗ ಒಂದ್ ಆರು ಏಳು ಎಂಟು ತಿಂಗಳು ಆತು. ಅದಕ್ಕಾಗಿ ನಾವು ಸೆರೆ ಕುಡಿದು ಬಿಟ್ಟದು ಪಾಠ. ಕುಡಿ ಕರೆ ಆದ್ರ ಹೋಗುತ್ನಾಗ ಹೋದ ಗಾಡಿ ಒಂದ್ ಸ್ವಲ್ಪ ಇದೈತಿ, ಕಲ್ಲದು ಅದಾವು, ವಾಗಾತ್ಲೆ ಹೋಗ್ರಿ ಇದನ್ ಮಾಡ್ಕ್ಯಾಸ. ಯಾಕಂದ್ರ ಹಾಗೆ ಸರಿ ಇಲ್ಲ, ಎಲ್ಲಾರು ಕುಡಿದು ಇನ್ನೊಂದ್ ಪಾರ್ಟಿ ಮಾಡೋಣ ಯಾವಾಗಾರ ಚಂದ ಮಾಡಿ. ಈಗ ಮಳಿ ಪಳಿ ಐತಿ ಒಂದ್ ಸ್ವಲ್ಪ, ಹೊರಗಡೆ ಹೋಗೋರ್ದಾರು, ದೂರದಿಂದ ಬಂದಾರು, ಅದಕ್ಕಾಗಿ ಲೌಟ್ನ ಮಾಡಿ ಮುಗಿಸೋಣ ಅಂತ ವಿನಂತಿ.
ಐತ್ರ ಆದ್ರ ಬುಳ್ಳಿ ಜಿಗಿದಾಳ ಇವ್ರಿಬ್ರ ಗೊತ್ತಲ್ಲ ನನಗ. ಯಾಕಂದ್ರೆ ಉಳ್ಕಿದ್ರ ಎಲ್ಲಾರು ಇವ್ರು ಏನ್ ನಾ ಹೆಂಗದ ಹಂಗದ ಅವ್ರು ಮಾತ್ರ ಚೇಂಜ್ ಆಗ್ಯಾರ ಎಲ್ಲಾರು. ಹಾ, ಮತ್ತ ಗಿಡ್ ಬರಿಕೆ ಆಟದ ನಮಗ ಅಟ್ಟದಾನ, ಎತ್ತರ ಹೋಗಿಲ್ಲ ಗಿಡ್ಡು ಹೋಗಿಲ್ಲ, ಅವ ಎಟ್ಟದ ಅಟ್ಟದ ನಮಗ. ಹಾ, ಆದ್ರಿಂದ ಇದು ಬಹಳ ಸಂತೋಷ ಅನ್ಸ್ತದೆ ಎಲ್ಲಾ ಸ್ನೇಹಿತರು ಕೂಡಿದ್ದು. ನಮ್ಮ ಊರಾಗ ನಮಗ ಸಿಗ್ತಿರ್ಕಿಲ್ಲ ಸ್ನೇಹಿತರು, ನಾವೆಲ್ಲ ಅಲ್ಲಿ ನಲಾನಟ್ಟಿ ಗಿಳಿ ಹೊಸೂರು ಎಲ್ಲಾ ಕಡೆಯಿಂದ ಬಂದ್ ಎಲ್ಲಾರು ಇಲ್ಲಿ ಕೂಡಿದ್ವು ಅಂದ್ರೆ ಬಹಳ ನಮ್ಗೆ ಸಂತೋಷ ಆಗತೈತಿ. ಅದ್ರಾಗ ನಮ್ ಗಾಣಿಗೆ ಸುರೇಶ್ ನಮ್ಮ ಊರವನ ನಮ್ಗ ಸಿಗ್ತಿರ್ಕಿಲ್ಲ. ಹಾ, ಅವ ಸಿಗಂಗಿಲ್ಲ ನಮಗ, ಎಲ್ಲಾರು ಸಿಗ್ತಾರ, ಆದ್ರ ಅವ್ರು ಅವ ಸಿಗಂಗಿಲ್ಲ, ನಮ್ಮ ಊರವ ನಮ್ಗೆ ಸಿಗಂಗಿಲ್ಲ. ಆದ್ರೂ ವಿಠಲ್ ಕೋಳೂರು ವಾದಸದ್ ನೋಡಿರ್ಕಿಲ್ಲ. ಆದ್ರ ಅವ್ ಮೊದಲೇ ಹಂಗದಾನ ಹಂಗದಾನ, ಆದ್ರ ಚೇಂಜ್ ಆಗ್ಯಾನ ಮಟ್ಟೆ ಆಗ್ಯಾನ, ಅವ ಇಲ್ಲ ಅನ್ನಂಗಿಲ್ಲ. ಆದ್ರ ಯಾವ ಏನ್ ದುಂಬಡಿ ಹಾಕತ್ತ ಹೆಂಗತ್ತದ ಏನ್ ಅಂತದ ಅದ ಹಂಗದಾನ. ಹಾ, ಗಪ್ಪರ ನಾವು ಅದನ್ನ ಅನ್ನೋದಾನು. ಎಲ್ಲಾರು ಎಲ್ಲಾ ನನ್ನ ಸ್ನೇಹಿತರು ಬಂಧುಗಳಿಗೆ ಎಲ್ಲಾರು ದೇವರು ಎಲ್ಲಾರು ಸ್ನೇಹಿತರಿಗೆ ಎಲ್ಲ ಆರೋಗ್ಯ ಆರಾಮದಿಂದ ಇಡ್ಲಿ ಅಂತ ನಾ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತು ಇದೇ ರೀತಿ ಎಲ್ಲರೂ ಸ್ನೇಹಿತರು ಯಾವಾಗ.
ಇದು ಎಷ್ಟು ನಮ್ಮ ರಾಘವೇಂದ್ರ ಆತು, ಕೆಲವೊಂದ್ ಜನ ಹೇಳಿದ್ರ ಲಗ್ಗಿನ ಕಾರ್ಡ್ ಕೊಟ್ಟರು ಯಾರು ಕೊಡ್ತಿರ್ಲಿಲ್ಲ ಅಂತ ಸೌಲಭ್ಯ ಇದು ತಲುಪಿದ್ರ ಆದ್ರೂ ಹತ್ನಂತಿ ಇದ್ದ ಮನೋಭಾವನೆಯನ್ನು ಇವಾಗಾದ್ರೂ ತಂದಿದಿರಿ. ಮತ್ತ ನಮ್ಮ ವಿನೋದ ಕಳ್ಳಿಗುದ್ದಿ ಮತ್ತು ಕಲ್ಲಪ್ಪ ಆಯ್ತು, ಯಾರೋ ಒಂದ್ ಶ್ರಮ ಪಟ್ಟದಕ್ಕೆ ನಮ್ಮ ಆಯುಷ್ ಎಲ್ಲರಿಗೂ ಒಂದ್ ಹತ್ತು ವರ್ಷ ಮುಂದೆ ಹೋಗೈತೆ ಅಂತ ಅನಿಸ್ತಾ ಇದೆ. ಯಾಕಂತಂದ್ರ ನಮ್ ವಯಸ್ಸಾತಿಂದ ಒಂಥರ ಮಾತಾಡ್ಲಿಕ್ಕೆ ಅನುಕೂಲತೆ ಆಯ್ತದ. ವಯಸ್ಸಾತಿಂದ ಯಾರ ಜೋಡೆ ಮಾತಾಡ್ಬೇಕನ್ನೋ ತೊಂದರೆ ಆಗ್ತಿತ್ತು. ಆ ಪರಿಶ್ರಮವನ್ನು ಮಾಡಿದ ನನ್ನ ವಿನೋದ್ ಕಳ್ಳಿಗುದ್ದಿ ಅವರಿಗೆ ನಮಸ್ಕಾರಗಳು. ಇದೇ ರೀತಿ ಎಲ್ಲರೂ ಯಾರಿಗೆ ಏನು ನಮ್ಮ ಮಕ್ಕಳಿಗೆ ಬೇಕಾದ್ರೂ ಒಂದು, ಯಾಕ ಕೆಲವೊಂದ್ ಜನ ನೌಕರಿ ಅವ್ರು ಇದೀವಿ, ಕೆಲವೊಂದ್ ಜನ ಅಗ್ರಿಕಲ್ಚರ್ ಇದಾವೆ. ಆದ್ರ ತಿಳುವಳಿಕೆ ಇರ್ಲಿಲ್ಲ ಅಂದ್ರೆ ತಿಳಿಯುವಂತ ಒಂದು ದಾರಿ ಇದರಿಂದ ಸಿಕ್ಕಿತು ಅನ್ನೋದು ನನ್ನೊಂದೆರಡು ಮಾತು ಮುಗಿಸಿ.
ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಕೂಡಿದ ಎಲ್ಲಾ ಗೆಳ ಎಲ್ಲಾ ಗೆಳೆಯರಿಗೆ ನನ್ಗ ಎಷ್ಟು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಬೇಕಂತ ನನಗ ಏನ್ ಅನ್ಸವಲ್ತು. ಇಷ್ಟ ಯಾವತ್ತು ಕೂಡ್ಲಾರ್ದ ವ್ಯಕ್ತಿಗಳನ್ನ ಇವತ್ತು ನಾವು ಕುಡ್ಸಿದಪ್ಪ ಅಂತಂದ್ರ ವಿನೋದ್ ಕಳಿಗುದ್ದಿ ಆಗ್ಲಿ, ಕುಳ್ಳೂರಾಗ್ಲಿ, ನಾವಾಗ್ಲಿ ಯಾ ಬಹಳ ಶ್ರಮ ಪಟ್ಟಿದೇವು ಅಂತೇಳಿ ನಾವಂತೂ ಹೇಳ್ಬೋದಿಲ್ಲ. ನಮ್ ಕುಳ್ಳೂರವರ ಅವ್ರ ಅವ್ರ ಬಾಯಿಂದ ಹೇಳಿದ್ರು. ನಮ್ಗ ಈ ಖುಷಿಗಾಗಿ ಏನು ಹೇಳ್ಬೇಕಂತ ನಮ್ಗ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ನಮ್ಮ ಕರೆಗೆ ಒಗ್ಗಟ್ಟು ನೀವು ಬಂದಿದ್ರಲ್ಲ, ಇದೋ ದೊಡ್ಡ ಖುಷಿ ಅನ್ಸಿತ್ ನಮಗ. ಇಂಥ ಖುಷಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣ ಪ್ರಮಾಣವಾಗಿ ಖುಷಿ ಪಡ್ಬೇಕಾಗೈತಿ, ಅವಾಗವಾಗ ಕೂಡ್ಬೇಕಾಗೈತಿ. ಈ ಗೆಳೆತನಕ್ಕೆ ಒಂದು ಗೌರವ ತಂದು ಕೊಟ್ಟದಕ್ಕಾಗಿ ಬಹಳ ಧನ್ಯವಾದಗಳಪ್ಪ ಎಲ್ಲರಿಗೂ. ನಾನು ಹೆಚ್ಚಿನ ನನ್ನ ಎರಡು ಮಾತುಗಳನ್ನ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಎಲ್ಲಾರು ಬೇದಾರ ಗೊತ್ತೈತಿ.
ಎಲ್ಲಾರು ಮೊದಲು ಯಾರು
ಕಿಡ್ನವ್ರ ಬಾಯಿ ಅನ್ಕಿ ಬಾಳ ಬೇದ.
ಎಲ್ಲಾರು ಬೇತನ, ನೀನ್ ಒಬ್ಬನ ಅಲ್ಲ.
ಏ, ನನ್ನ ಎತ್ ಬೇದಾರ, ನೀನ್ ಬರ್ತನ್ ಬರ್ತನ್ ಅಂದ್ರೆ ಸುಮ್ಮನೆ ಅವ್ನ್ ಸುಳ್ಳ ಅನ್ನತೀನಿ ಹಂಗ ಅಂದ್ರು ಅವ ಎಲ್ಲಾರ್ಗು ವಿನೋದ್ ಅದನ್ ತೆಗಿ ಇದನ್ ತೆಗಿ ಅಂತ ಚಾಲು ಮಾಡಿದ. ಆದ್ರೆ ಎಲ್ಲರಿಗೂ ಕೂಡಿದ್ಕೆ ಧನ್ಯವಾದಗಳು. ಮತ್ತೆ ಏನಾರ ಸಹಾಯ ಎಲ್ಲಾರ್ಗು ಇದ್ರು ಎಲ್ಲಾರ್ಗು ಎಲ್ಲಾರು ಕೇಳ್ಕೊಂಡ್ ಕೇಳ್ಕೊಂಡ್ ಮಾಡ್ಕೋತ ಹೋಗೋದು ಚಲೋ, ಒಳ್ಳೇದು.
ಅಧ್ಯಕ್ಷರಿಗೆ, ಮಾಜಿ ಅಧ್ಯಕ್ಷರಿಗೆ ಧನ್ಯವಾದಗಳು.
ನಮ್ಮ ಗೆಳೆಯರ ಬಂಧುಗಳೆಲ್ಲ ಇವತ್ತು ಕೂಡಿದ್ದಕ್ಕೆ ನನಗೆ ಬಹಳ ಖುಷಿಯಾಗಿದೆ. ಎಲ್ಲರಿಗೂ ತುಂಬಾ ಹೃದಯದ ಸ್ವಾಗತ ಕೋರ್ತೇನೆ.
ತುಂಬಾನೇ ಖುಷಿ ಆಗ್ತಾ ಇದೆ. ಹಾಗೆ ಎಲ್ಲರೂ ಒಂದೊಂದು ಕೆಲಸ ಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಾ, ಅದೇನೋ ಒಂದು ಒಳ್ಳೆ ಉದ್ದೇಶ ಇರುತ್ತೆ. ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇದು ಸ್ನೇಹ ಅವಾಗ ಹಿಂಗೆ ಮುಂದುವರಿಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಮುಖಾಂತರ ಕಲ್ಲಪ್ಪ ಕರೆಯಣ್ಣ.